ಎಲ್ಲೋ ಭ್ರಷ್ಟ ದುಶ್ಯಾಸನ,
ಎಲೆ ಭ್ರಷ್ಟ ಪಾಂಚಾಲಿ,
ಋತುಮತಿಯಳಾದ ಎನ್ನಂತ ಪತಿವ್ರತ ಸ್ತ್ರೀಯಳನ್ನು ಮತಿಗೆಟ್ಟು ರೊತೆಗೆ ನೀನು ಕರೆಯುವುದು ಸರಿಯೇ? ಎಲ್ಲೋ ಮತಿಹೀನನೇ, ಕೇಡು ನಿನ್ನ ಬೆನ್ನ ಮೇಲೆ ಕಾದು ಕುಳಿತಿದೆ ಎಂದು ತಿಳಿಯೋ ದುರ್ಮಾರ್ಗ, ನಡಿ ಇಲ್ಲಿಂದ ಈಗ.
ಎಲೆ ಮತಿಹೀನಳೆ, ಎಲೆ ಪಾಂಡವರ ಪಟ್ಟದ ರಾಣಿಯಾದ ಪಾಂಚಾಲಿ, ನೀನು ಇಷ್ಟು ಮಾತುಗಳು ಏತಕ್ಕೆ ಬಲು ನಿಷ್ಠೆಯಿಂದ ಹಾಡುತ್ತೀ?
ಎಲ್ಲೋ ಮೂಡನೆ,
ನಿನ್ನನ್ನು ಮುಟ್ಟಿದರೆ ಆಗುವ ಕೆಟ್ಟ ಕಾರ್ಯಗಳೇನು? ಏ ಭ್ರಷ್ಟಳೇ, ಪಟ್ಟದರಸನಾದ ನಮ್ಮಣ್ಣನ ಇಷ್ಟವಾದ ಕಾರ್ಯಕ್ಕೆ ಬಂದರೆ ಸರಿ.
ಭ್ರಷ್ಟನೇ,
ಎಲೆ ನಿಂಬೆ ಹಣ್ಣಿನ ಬಣ್ಣದವಳೇ, ನಿನ್ನ ಬಣ್ಣದ ಮಾತಿಗೆ ನಾನು ಹೋಗುವನಲ್ಲ. ನೀನು ಎಷ್ಟು ಹೇಳಿದರೆ ನಾನು ಕೇಳುವುದಿಲ್ಲ. ಮುಂಬರದ ಸಂಭ್ರಮದ ಕೇಳಲೆ ನಾರಿ. ನೀನು ಋತುಮತಿ ಆದರದು ಸಂತೋಷವಾಯಿತು. ಪದಮಲ ಸೌರ್ಯನಾದ ನಮ್ಮಣ್ಣನ ಸದನಕ್ಕೆ ಬಂದು ಮದನ ಕದನವಾಗಿ ಮನಸ್ಸು ತೃಪ್ತಿಗಳಿಸಲೇ ಮದಗಜಗಾಮಿನಿ. ಹಾಗಾದರೆ ನಮ್ಮ ರಾಜ್ಯ ಭೋಗವಲ್ಲ ನಿನ್ನದಾಗುವುದು ಸಖಿ.
ಎಲ್ಲೋ ದೈತ್ಯನೇ,
ಎಲೆ ಅಜ್ಞಾನಿಯವಳ ಏನು ಬಗಳುವೆ?
ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಬಗಳು?
ಅರಸಾರಿ ಪರ ಪುರುಷರಡಿಯ ದವಳ ನಿರಸಾತಾನಾದ ಮಾತಿಲಿ ನಿರಸಾತಾನಾದ ಮಾತಿಲಿ ಸರಸವೇ ಹಾಳೋ ಹದಮ ದೂರ
ಎಲೆ ಭಂಡಳೆ,
ಚಂಡ ಬಲದಂಡರಾದ ಪಾಂಡವರು ಐವರು ಗಂಡರಲ್ಲದೆ ಪರಪುರುಷರ ನೆರಳು ಸಹ ಅರಿಯದೆ ಇರುವ ಎನ್ನಂತವಳು ಕೂಡ ಸರಸದ ನುಡಿಗಳನ್ನು ಹಾಡುವುದು ಸರಿ?
ಅದು ಯಾತಕ್ಕೆ ಸರಿಯಲ್ಲ?
ಎಲ್ಲೋ ಮತಿಹೀನನೇ,
ಎಲೆ ಮತಿ ಹಿನಳೆ,
ಸುಮ್ಮನೆ ಎನ್ನ ತಂಟೆಗೆ ಬಾರದ ಹೋಗ ಮೂಡ, ಹೆಚ್ಚಿಗೆ ಮಾತನಾಡಬೇಡ.
ಎಲೆ ದ್ರೌಪದಿ, ಎನ್ನನ್ನು ಮುಟ್ಟಿಕೊಂಡರಂದು ಶ್ರೇಷ್ಠ ಮಾತುಗಳನ್ನಾಡುವೆಯ?
ಸಹಜವಾಗಿ
ಎಲೆ ಪಂಕಜ ನೇತ್ರಿ, ಬಿಂಕದ ಮಾತುಗಳೇಕೆ ಬಲು ಸಂಖ್ಯೆಯಿಂದ ಹಾಡುತ್ತೆ? ಜಯಂಕರಿಸಿ ನುಡಿಯಬೇಡ, ನಿನ್ನ ಬಾಯಿಗೆ ಹಿಡಿಲ್ಲವೇ? ದುಷ್ಟರನ್ನು ನಷ್ಟಗೊಳಿಸಿ ಬಲಿಷ್ಠನಾದ ನಮ್ಮಣ್ಣನ ಇಷ್ಟವಾದ ಪಟ್ಟಣಕ್ಕೆ ರಾಣಿಯಾದರೆ ಸರಿ. ಸೈ ಬಲ ಬಲ, ನೀನು ಎಷ್ಟು ಭಾಗ್ಯವಂತ ಅನಿಸುವೆ. ಏ ಬಂಡಳೆ,
ಎಲ್ಲೋ ಬಂಡನೆ,
ನಿನ್ನ ಗಂಡರಾದ ಪಾಂಡವರು ಭೂಮಂಡಲೇಶ್ವರನಿಗೆ ವಶವಾಗಿ ದಿಂಡುಗೆಟ್ಟು ಗಿಂಡು ರಾಜರ ಸಮ್ಮುಖದಲ್ಲಿ ಮಂಡೆಯ ಮೆತ್ತದಂತೆ ಬರಲಾರರು.
ನೋಡು ಬಾರಲೆ ಪ್ರೌಢಮತಿಯಾದ ಪಾಂಚಾಲಿ ಈ ನಮ್ಮನ್ನಾರ ಮಾಡಿದ್ದಾರೆ.
ಎಲ್ಲೋ ದುರ್ಮಾರ್ಗನೇ, ಯಾಕೋ ಶಯನ ಶ್ರೀ ಮೇಷ ಕಂದ ನಾಶಗೈವ ನಿನ್ನ ಕುಲವ, ನಾಶಗೈವ ನಿನ್ನ ಕುಲವ, ನೀಚ ಕೇಳಲೋ ಹದಮ ದೂರ.
ಏ ದುರ್ಮಾರ್ಗ,
ಎಲ್ಲ ಬಂಡು ಘಾತಕನಾದ ಪುಣ್ಯ ದುಶ್ಯಾಸನ,
ಏಲೇ ಭ್ರಷ್ಟ ಪಾಂಚಾಲಿ,
ಶಾಶ್ವತವಾದ ನುಡಿಯನ್ನು ಅವಶ್ಯವಾಗಿ ಕೇಳು.
ಅದೇನು ಚೆನ್ನಾಗಿ ಬಗಳು?
ಎಲ್ಲೋ ಮೂಡನೆ, ಈ ಧರೆಗೆ ಅಧಿಕವಾಗಿ ಮೆರೆಯುತ್ತಿರುವ ಭೀಮೇಶ್ವರನು ನಿಮ್ಮ ನಡತೆಯನ್ನು ಮೆಚ್ಚಲಾರನು.
ಏಲೇ ಮೂಡಳೆ, ಮೆಚ್ಚದಿದ್ದರೆ ಚಿಂತೆ ಇಲ್ಲ, ನಿನ್ನನ್ನು ಎಳೆದೊಯ್ಯದೆ ಬಿಡುವುದಿಲ್ಲ.
ನಿನ್ನ ಮನೆತನದ ಸಿರಿಯು ಬಿರಿದು ಹೋಗುವುದು,
ಹೋದರೆ ಚಿಂತೆ ಇಲ್ಲ, ನಿನ್ನನ್ನು ಎಳೆದೊಯ್ಯದೆ ಬಿಡುವುದಿಲ್ಲ.
ನಿನ್ನ ವಂಶವೇ ಸರ್ವನಾಶವಾಗುವುದು. ಕುಲಗೇಡಿ, ಇಲ್ಲಿಂದ ನಡಿ.
ಏಲೇ ಸುಗುಣ ಕದಂಬೆ ಚಂದ್ರಮುಖದ ಬಿಂಬೆ, ಪಡವಿ ಒಡೆಯನಾದ ನಮ್ಮಣ್ಣನ ಹರಮನೆಗೆ ನಡಿ ನಡಿ ಬರದ ತಾತ್ಸಾರ ಮಾಡದಿರು. ನಾಚಿಕೆ ಇಲ್ಲದೆ ಎಷ್ಟು ನುಡಿದರೆ ಬಂದ ಫಲವೇನು? ಬಾ ಮುಂದಕ್ಕೆ ಹಡಿಡು. ಜಡ ಜಡದಿ ನಡುಗಿಸಿ ಹಡಿಗಡಿಗೆ ಕಡುಭಾರದ ನಿನ್ನ ಜಡಮುಡಿಯಂ ಪಿಡದು ಜರಣಿ ಹೇಳದಯ್ಯೋ. ಎಲೇ ನಳಿಲಾಂಬಿಕೆ, ನಳನಳಿಸುವ ನಿನ್ನಂ ಪಿಡದು ತಳಮಳಗೊಳಿಸುವನು ತಡ ಮಾಡದ ನಡೆಯಲ ಜಡದ ಗಾಂಧಿ. ಈ ಮಾತಿಗೆ ಮತ್ತೆ
ಎಲ್ಲೋ ಮೂರ್ಖನಾದ ದುಶ್ಯಾಸನ,
ಎಲೆ ಭ್ರಷ್ಟಳಾದ ಪಾಂಚಾಲಿ,
ಊರ್ಜಿತ ಬಲ ಪಾರ್ಜಿತನಾದ ಈ ಸಮಯದಲ್ಲಿ ಅರ್ಜುನನು ನಿನ್ನನ್ನು ಕಂಡರೆ ನಿನ್ನ ಶಿರಗಳನ್ನು ತೆಗೆಯದೆ ಬಿಡಲಾರನು.
ಆ ಬೃಹನ್ನಾಳ ನಡಿಗೆಯವನ ಸುದ್ದಿಯನ್ನ ಮುಂತೆ ಯಾತ ಕೇಳುವೆ? ಏ ಬಂಡಳೆ,
ಎಲ್ಲೋ ಬಡಿವಾರದ ಗಂಡಸೆ, ಅರ ಗುರುಗಳ ಚರಣದಾಣಿಯಾಗಿ ಈ ಮಾತು ಸಹಜವೆಂದು ತಿಳಿ.
ನೀನು ಏನು ಹೇಳಿದರೆ ನಿನ್ನ ಬಣ್ಣದ ಮಾತು ನಾನು ಕೇಳುವನಲ್ಲ, ನಿನ್ನನ್ನು ಎಳೆದೊಯ್ಯದೆ ಬಿಡುವುದಿಲ್ಲ.
ಎಳೆದು ಒಯ್ದು ನೋಡು, ನಿನ್ನ ಪರಿಣಾಮ ಏನಾಗುವುದೆಂದು ತಿಳಿ.
ನಿನ್ನ ಗಂಡನನ್ನು ಕತ್ತರಿಸಿ ನಿನ್ನನ್ನು ಹೊತ್ತುಕೊಂಡು ಬರುವೆ.
ಎಲ್ಲೋ ಬಂಡನೆ, ಇದು ಅಲ್ಲದೆ ಕದನ ನಿಶ್ಚೀಮನಾದ ಭೀಮಸೇನನು ನಿನ್ನನ್ನು ಈ ಸಮಯದಲ್ಲಿ ಕಂಡರೆ ಉಗ್ರ
ಏ ಬಂಡಳೆ, ಬಂಡಿ ಅಣ್ಣನನ್ನು ತಿನ್ನುವ ಆ ಬಂಡ ಭೀಮನ ಕೈಯಲ್ಲಿ ಏನಾಗುವುದಲೇ ಬಂಡಳೆ?
ಅದೇ ಭೀಮನಿಂದ ನಿನ್ನನ್ನು ಕೊಲ್ಲಿಸುವನು, ಸ್ವಲ್ಪ ತಾಳು.
ಅವನ ಕೈಲಿ ಏನೇನು ಆಗುವುದಿಲ್ಲ, ನಿನ್ನನ್ನು ಬಿಡಿಸಿಕೊಂಡು ಹೋಗುವುದೇ ಇಲ್ಲ.
ಎಲ್ಲೋ ಬಂಡನೆ, ಉಗ್ರ ನರಸಿಂಹನಂತೆ ನಿನ್ನ ಕರುಳುಗಳನ್ನು ಬಗೆದು ಕರಳು ಮಲ್ಲಿಗೆ ಹಾರವನ್ನು ಮಾಡದೆ ಧರಿಸದೆ ಬಿಡಲಾರನು.
ಏನೇ ವಯ್ಯಾರಿ,
ನಿನ್ನ ಅಣ್ಣನ ಹಾಕ್ರಿ, ನಿನ್ನ ಹಾಕ್ರಿ ಏನು ಮಾಡುವುದಲ್ಲೋ ಕುಲಗೇಡಿ, ಎಲ್ಲೋ ಹದಿನೇಳುಗೇಡಿ.
ಏ ಕುಲಗೇಡಿ ನನ್ನಂತ ರಾಜನಾಗಿ ಏನೆಂದು ಬಗಳದೆ?
ನನ್ನ ಮಾತನ್ನೇ ಹೇಳಿರುವೆನು.
ನೀನು ಏನು ಬಗಳಿದರೆ ಚಿಂತೆ ಇಲ್ಲ, ನಿನ್ನನ್ನು ಎಳವಯ್ಯದೆ ಬಿಡುವುದಿಲ್ಲ. ಏನೇ ಮತೀನಳ, ಚತುರತನದಿ ಪುಷ್ಪವತಿಯರದು ಜತನವಾಗಿ ನುಡಿದೆಯಲ್ಲ. ಎಲೇ ಬಂಡ, ಏ ವಯ್ಯಾರಿ, ಏ ತಯಾರಿ,
ಎಲ್ಲೋ ಬಂಡನೆ, ನಾರಿ ವೈಯಾರಿ ಎಂದರೆ ನಿನ್ನನ್ನು ತಯಾರು ಮಾಡಿಸುವೆನು.
ನೀನು ಪುಷ್ಪವತಿ ಆದರೆ ನಮ್ಮ ಅಣ್ಣನಲ್ಲಿ ಸುಖವತಿಯಾಗಿರುವಂತೆ ಬಾರ ರಾಣಿ, ಹಾಗನ್ನ ಪಟ್ಟಣದ ರಾಣಿ.
ಎಲ್ಲೋ ದುಶ್ಯಾಸನ,
ಎಲೆ ಭ್ರಷ್ಟ ಪಾಂಚಾಲಿ,
ಲೋಕೇಶನಾದ ಪುಂಡರೀಕಾಕ್ಷನು ನಿನ್ನನ್ನು ಈ ಸಮಯದ ಕಂಡರೆ ಸುಮ್ಮನೆ ಇರಲಾರನು.
ಯಾರು ಬಂದರ ಚಿಂತೆ ಇಲ್ಲ, ಈ ವೀರನನ್ನು ಮುಟ್ಟಿ ಗೆದ್ದು ಹೋಗುವನಿಲ್ಲ.
ಎಲ್ಲೋ ಬಂಡನೆ, ನಿರ್ವಿಕ್ರಮ ಚಕ್ರದಿಂದ ನಿನ್ನನ್ನೇ ಹೊಕ್ಕಲಿಕ್ಕಿ ಬಿಡುವನು.
ಏ ಭಂಡಳ, ವೀರನನ್ನು ಕತ್ತರಿಸುವ ನೀನು ಎದುರುಕೊಂಡು ಹೋಗುವೆ.
ಎನ್ನ ಮಾತನ್ನು ಕೇಳ ಮೂರ್ಖ, ಬಿಡು ನಿನ್ನ ಒಣತರ್ಕ.
ಎಲೆ ಕಂಜದಳ ನೇತ್ರಿ ಮಂಗಳ ಗಾತ್ರಿ, ಬಿತ್ತುವುದಕ್ಕೆ ಗೊತ್ತಾದ ಕಾರ್ತಿಯೋಳು ಉತ್ತಮವಾದ ಹೊಲಕ್ಕೆ ಬೀಜ ಮಂಬಿತ್ತಿದರೆ ಪೈರಿ ಒತ್ತರ ಸಿಗಲದಂತೆ ಚಿತ್ತರದ ಋತುಮತಿಯಾದ ನೀನು ಬಲಿದಾಡಲಾರೆ. ಆತನ ತಮ್ಮನ ಹತ್ತಿರ ಸರಿ ಉತ್ತಮವಾದ ಮಗನ ಮೆತ್ತಿ ಮುದ್ದಾಡುವಂತೆ ಬಾರಲೇ ಮತಗಜಗಾಮಿನಿ.
ಎಲ್ಲೋ ಬಂಡನೆ,
ಏ ಬಂಡಳೆ,
ಚಂಡ ಬಲದಂಡರಾದ ಪಾಂಡವರು ಐವರು ಈ ಸಮಯದಲ್ಲಿ ನಿನ್ನನ್ನು ಕಂಡರೆ ತುಂಡು ತುಂಡು ಮಾಡಿ ರಣಹದ್ದುಗಳಿಗೆ ಉಣಬಡಿಸಿ ಬಿಡುವರು.
ಅಂತ ನಿನ್ನ ಗಂಡರು ಎಲ್ಲಿರುವರು ಈ ರಣಮಂಡಲದಲ್ಲಿ? ಎಳೆ ಏ ಬಂಡ,
ನನ್ನ ಗಂಡರು ಬರುವರು, ಸ್ವಲ್ಪ ಸಮಯ ನನ್ನ ಮಾತನ್ನು ಕೇಳಿ ನೋಡು.
ನಿನ್ನ ಗಂಡರು ಬರುವುದಿಲ್ಲ, ಬಂದರು ನಿನ್ನನ್ನು ಬಿಡಿಸಿಕೊಂಡು ಹೋಗುವಂತ ಪರಾಕ್ರಮಿಗಳಲ್ಲ.
ಇಂತಹ ಪುಂಡತನದ ಮಾತುಗಳನ್ನು ಬೊಗಳಬೇಡ, ಸುಮ್ಮನೆ ಎನ್ನ ಮಾತನ್ನು ಕೇಳು ಮೂರ್ಖ, ಹಾಳಾಗಿ ಹೋಗಬೇಡ ಓ ಮೂರ್ಖ.
ಎಲೇ ಮತೀನಳೇ, ಎಲೇ ಕಮಲದ ಕಣ್ಣಿನವಳೇ, ಈ ಕ್ಷಣದಿ ಭಕ್ತ ರಕ್ಷಕನಾದ ಶ್ರೀ ಲಕ್ಷ್ಮೀಕಾಂತನೇನಾದರೂ ಪ್ರತ್ಯಕ್ಷವಾದರ ಬರೆದ ಹರಳೆ ಮಂಡಪದಲ್ಲಿ ಅಂತರಂಗಾರಿಸಿಬಿಡುವೆ. ನಿನ್ನ ಜರ್ಜರಣೆ ಎಳೆದೊಯ್ವೆ. ಬಳಿರಿಯೇ ಬಳಿ ಬಳಿರಿಯೇ ಎಲ್ಲ ಈ ಸಾರಥಿ. ಈ ಬಂಡ ಮುಂದೆಯಾದ ದ್ರೌಪದಿಯ ಮುಡಿ ಜಡಮಂ ಪಿಡದು ಜರ್ಜರಣೆ ಎಳೆದು ಒಯ್ತೀನಿ ನೋಡು ನೋಡಲೆ ಸಾರಥಿ. ಇವಳ ಗಂಡರೆಂಬ ಭೀಮ ಅರ್ಜುನರು ಬಂದು ಬಿಡಿಸಿಕೊಂಡು ಹೋಗಲಿ ಜಾಗೃತಿ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ. ಭೀಮ ಅರ್ಜುನ ಧರ್ಮಜ ಕೌರವ ಎಲ್ಲರ ಭೀಮಾ ಭೀಮಾ ಬಾಬಾ ಬಾಬಾ ಭೀಮಾ ಬಾಬಾ ಎಲ್ಲಿದ್ರಿ ನೀವು? ಐದು ಮಂದಿ ಇದ್ರು ಸಾರ್ತಲ್ಲ, ಸುಮ್ಮನೆ ಕಣ್ ಕಣ್ಣಿಗೆ ಹಾಕೊಂಡು ಹೋತಾನತ ಅಡ್ಡದಂತ ಕೆಳಗೆ ಹಾಕೊಂಡು ಏನ್ ಬರೀ ಮಾರಾಯ. ಎಲ್ಲಿ ಕುತ್ಕೊಂಡ್ರೆ ಏನ್ ಕತೆ? ಆತೇನ್ ಭೀಮ ಮನಾರ್ಕೊಂಡು ಎಲ್ಲ ಯಾವ ಮಾಳಿಗೆ ಮೇಲೆ ಮಕ್ಕಂಡ ಏನ್ ಕತೆ? ಬಾಬಾ ಯಪ್ಪ ನಿನ್ ಮೇಲೆ ಬಾ.
ಏ ಬಂಡ ಭೀಮನೇ,
ಮುಟ್ಟಿ ಮಾನಹೀನ ಮಾಡುವುದಕ್ಕೆ ಬಳಿಕ
ಏ ಭಂಡನೆ, ನಮ್ಮ ಅಣ್ಣನ ಕೊಟ್ಟಿರುವನಲೇ ರಣ ಹೇಳಿ.
ಎಲೇ ದುಷ್ಟ ಮನುಷ್ಯ,
ಏ ಭ್ರಷ್ಟ ಮನುಜನೆ ಬಗಳ,
ಗೌರವ.
ಬಿಡದಿದ್ದರೆ ಮಾನವರೇನು?
ನಿನ್ನ ಮುಂಡೆಯನ್ನು ಖಂಡಿಸಿ ತುಂಡು ತುಂಡು ಮಾಡಿ ಗಂಡಮಂ ತೆಗೆದು ಗಿಂಡು ಪಿಶಾಚಿಗಳ ತಂಡಕ್ಕೆ ತಿಂಡಿಯಾಗಿ ಕೊಟ್ಟು ಬರುವರು. ಎಲೇ ಕುಲ,
ಏ ಹನುಮ,
ನಿನ್ನ ಹೆಂಡತಿಯಳಾದ ಪದ್ಮಕಾಂತಿಗಳನ್ನು, ನಿಮ್ಮ ಅಣ್ಣನ ಹೆಂಡತಿಯಳಾದ ಭಾನುಮತಿಗಳನ್ನು,
ನಿನ್ನ ಕಟ್ಟು ಕಥೆಯನ್ನು ಕೇಳುವರು ಇಲ್ಲಿ ಯಾರಿಲ್ಲ. ನಿನ್ನ ಹೆಂಡತಿಯನ್ನು ಎಳೆದು ಒಯ್ಯಲು ಬಿಡುಕೊಂಡು ಹೋಗಬಾರ.
ಭಾನುಮತಿಗಳನ್ನು ಕಡುತ ಭಾನುಮತಿಗಳನ್ನು ಆದಿಶೇಷನು ಮತ್ತು ಅವನ ಪಟ್ಟ ಶಿಷ್ಯನು ಹೊತ್ತುಕೊಂಡು ಹೋಗಿ ತಮ್ಮ ತಮ್ಮ ಮಂಚದ ಕಾಲಿಗೆ ಕಟ್ಟಿಕೊಂಡು ಸಂಭೋಗ ಮಾಡುತ್ತಿರುವ ಸಮಯದಲ್ಲಿ ಬಳಿಕ ಭೂಮಂಡಲಕ್ಕೆ ತಲೆಯನ್ನು ತಗ್ಗಿಸಿಕೊಂಡು ಸುಮ್ಮನೆ ಯಾತಕ್ಕೆ ಕುಳಿತಿದ್ದೇನೆ ಬಂಡ?
ಸುಮ್ಮನೆ ಯಾತಕ ಒದರಾಡುತ್ತಿ ದಂಡ, ಗಗನಮಂಡಲಕ್ಕೆ ಹಾರಿಸಿ ಬಿಡುವನು ನೋಡು ನಿನ್ನ ರುಂಡ. ಏ ಬಂಡ, ಬಿಡು ಬಿಡು, ನಿಲ್ಲು ನಿಲ್ಲು. ಈ ಕೋದಂಡದ ಕಾಲ್ದಂಡನೆಂಬ ಗದಾ ದಂಡದಿಂದ ಒಡೆದು ಈ ಭೂಮಂಡಲಕ್ಕೆ ದಂಡಿಗೀಡು ಮಾಡಿಬಿಡುವನು ನೋಡಲೇ ಭ್ರಷ್ಟ. ಬಂದಿರುವುದು ನಿಮ್ಮೆಲ್ಲರಿಗೆ ಕಷ್ಟ, ಬಂದಿರುವುದು ನೋಡು ನಿಮ್ಮೆಲ್ಲರ ಅದೃಷ್ಟ.
ತಿಂಡಿ ಬಾಕ ನನ್ನ ಬಣ್ಣ ಭೀಮ.
ಎಲೆ ಗಂಗಘಾತಕನಾದ ಕುಣ್ಣಿದು ಸೋದರ,
ಮಂಡೆಯ ಮೆಟ್ಟಿಕೊಂಡು ಹಿಂಡು ರಾಯರ ಮಂಡಲದಲ್ಲಿ ಕಂಡ ಕಂಡಂತೆ ಬಗಳುವನೆಯ ತಿಂಡಿ ಬಾಕಲು.
ಏ ಬಂಡ,
ಈ ಭೂಮಂಡಲದಲ್ಲಿ ಹಿಂಡು ರಾಯರಿಗೆ ಗಂಡರಿಗೆ ಗಂಡ ನಾನಲ್ಲ ಬಲಗೆ ಚಂಡ. ಹೆಂಡತಿಯನ್ನು ಬಂಡು ಮಾಡಿಸಲೇ ಲಂಡ, ಯಾತಕ್ಕೆ ಹೋದ್ರುವೆ ದಂಡ ತೂ ಬಂಡ. ಬಂಡಿ ಬಂಡಿ ಹಣ್ಣನ ಮುಂಡು ಬಂಡೆ ಮೇಲೆ ಕುಂಡೆ ಮೇಲು ಮಾಡಿ ಮಲಗಿಕೊಳ್ಳುವೆಯಲೇ ಬಂಡ. ಏ ಬಂಡ ಭೀಮನ,
ಎಲೆ ಕುಲ್ಲದ ಸೋದರ,
ಈ ಸಭಾ ಜನರ ಮುಂದೆ ನಿನ್ನ ಹೆಂಡತಿ ಹುಟ್ಟಿರುವ ಕುಂಡೆ ಮೇಲಿನ ಸೀರೆ ಮಂಬಿಚ್ಚಿ ಬೆತ್ತಲೆ ಮಾಡಿ ನಿಲ್ಲಿಸುವನ ಬದಲು ಹಲಗಲಗಲ. ಗಂಡನಲ್ಲಿ ಅದರ ಬಿಡಿಸಿಕೊಂಡು ಹೋಗಬರಲೆ ಬಂಡ. ಈ ಭೂಮಿ ಮೇಲೆ ನೀನು ಹುಟ್ಟಿರುವುದೇ ದಂಡ.
ಬಿಡಿಸಿಕೊಂಡು ಹೋಗಬರಲೇ ಕುಲ್ಲ.